ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೊಸ ರೆಸಿಪಿ, ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ಐಸ್ ಕ್ರೀಮ್ ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳಬಹುದು. ಮೂರು ಪದಾರ್ಥ ಇದ್ದರೆ ಸಾಕು, ಅದರಲ್ಲೇ ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ಮಾಡಿಕೊಳ್ಳಬಹುದು. ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ನಂದಿನಿ ಹಾಲು ತೊಗೊಂಡಿದ್ದೀನಿ. ಯಾವ್ದು ಬೇಕಾದರೂ ತೊಗೋಬೋದು, ಇದೇ ಬೇ ತೊಗೋಬೇಕು ಅಂತ ಏನಿಲ್ಲ, ಅರ್ಧ ಯಾವ್ದು ಬೇಕಾದರೂ ತೊಗೋಬೋದು. ಅದನ್ನ ಬಾಣಲಿಯಲ್ಲಿ ಅರ್ಧ ಲೀಟ್ರ್ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಕ್ಕಳಿಗೆ ಇಷ್ಟ ಆಗುವಂಥ ಐಸ್ ಕ್ರೀಮ್ ಮನೆಯಲ್ಲೇ ಮಾಡ್ಕೊಳ್ಬೋದು. ಗೆಸ್ಟಿಗೆ ಬಂದರೆ ಗೆಸ್ಟಿಗೂ ಮಾಡ್ಕೊಳ್ಬೋದು. ಅರ್ಧ ಲೀಟ್ರ್ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ, ಅದು ಕ್ಲೀನಾಗಿ ಕಾಯಲಿ. ಸ್ವಲ್ಪ ಹಾಲು ಬೌಲ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ ನಾನು, ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲದಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಒಂದು ಮೂರು ಚಮಚ ಹಾಕ್ಯಂತಿದ್ದೀನಿ ನಾನು. ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹಾಕೋಕ್ಕೆ ಚೆನ್ನಾಗಾಗುತ್ತೆ. ಕ್ಲೀನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದರೆಲ್ಲ ಈಗ ರೆಡಿಯಾಗಿದೆ, ಇದನ್ನ ರೆಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಬಟ್ಲದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಮೂರು ಪದಾರ್ಥ ಇದ್ದರೆ ಸಾಕು, ಐಸ್ ಕ್ರೀಮ್ ರೆಡಿ ಆಗುತ್ತೆ. ಇವಾಗ ಹಾಲು ಕುದೀತೈತಿ, ಕ್ಲೀನಾಗಿ ಮಳ್ತೈತಿ ನೋಡಿರಿ. ಕ್ಲೀನಾಗಿ ಕೆನೆಗಟ್ಟಲೆ ಸುತ್ತಲಿ ಎಲ್ಲ ಇದು ಮಾಡ್ಕೋಬೇಕು. ಆಮೇಲೆ ಈಗ ಸಕ್ಕರೆ ಕ್ಲೀನಾಗಿ ಮಳ್ತೈತಲ್ಲ ಹಾಲು, ಒಂದು ಬೌಲ್ನಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ಕೋಬೋದು. ಸಿಹಿ ನೋಡಿಕೊಂಡು ಮಾಡ್ಕೋಬೋದು. ಈಗೆಲ್ಲ ಇದು ಕ್ಲೀನಾಗಿ ಮಳ್ಳಿ ಕುದೀತಾ ಇರಲಿ ಅಷ್ಟರೊಳಗೆ. ಈಗೆಲ್ಲ ಕುದೀತಾ ಇತ್ತು ನೋಡಿರಿ, ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಕಸ್ಟರ್ಡ್ ಪೌಡ್ರಿಂದು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈಗ ಅದು ತಗೊಳ್ಳೋಣ. ತೊಗೊಂಡ ಮೇಲೆ ಸ್ವಲ್ಪನೇ ಸ್ವಲ್ಪನೇ ಹಾಕ್ಯಂತ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಈಗ ಸ್ವಲ್ಪನೇ ಸ್ವಲ್ಪನೇ ಹಾಕ್ರಿ, ಭಾಳ ಒಮ್ಮೆಲೆ ಹಾಕಿದರೆ ಗಂಟಾಗ್ಬೋದು. ಈಗ ನೋಡ್ಕೊಂತ ನೋಡ್ಕೊಂತ ಹಾಕ್ರಿ. ನೋಡಿರಿ ಎಲ್ಲ ಮಿಕ್ಸ್ ಆಗ್ತೈತಿ. ಮಿಕ್ಸ್ ಮಾಡ್ತಾ ಆಗ್ತಾ ಕುದೀತಾ ಕುದೀತಾ ಫುಲ್ ಗಟ್ಟಿ ಆಗುತ್ತೆ.
ಫುಲ್ಲು ಕುದೀತೈತಿ, ಕ್ಲೀನಾಗಿ ಗಟ್ಟಿನೂ ಆಗ್ತೈತಿ. ಇದನ್ನೆಲ್ಲ ಈಗ ಪಾಡಾಗೆಲ್ಲ ಕುದ್ದು ಒಂದು ಐದು ನಿಮಿಷ ಆಗಿಮೇಲೆ ಆಫ್ ಮಾಡ್ಕೋಬೇಕು. ಕ್ಲೀನಾಗೆಲ್ಲ ಮಳ್ತಾಗಿದೆ, ಗಟ್ಟಿಯಾಗಿದೆ ಅಂದಮೇಲೆ ಆಫ್ ಮಾಡಿಕೊಂಡು ಬಿಡಬೇಕು ಹತ್ತು ನಿಮಿಷ. ಇವಾಗ ಆಫೆಲ್ಲ ಮಾಡಿ ಒಂದು ಹತ್ತು ನಿಮಿಷ ಬಿಡ್ತೀನಿ ತಣ್ಣಗಾಗೋಕ್ಕೆ. ಇವಾಗ ತಣ್ಣಗಾಗಿದೆ ನೋಡಿರಿ. ಈ ಥರ ತಣ್ಣಗಾದ್ಮೇಲೆ ಈ ಥರ ಆಗುತ್ತೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಕ್ಲೀನಾಗಿ ಬಿಸಿಯದೇ ಹಾಕೋದು ಬೇಡ, ತಣ್ಣಗಾದ ಮೇಲೆ ಹಾಕ್ರಿ. ಒಂದು ಐದು ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ಇದು ಬಾದಾಮಿ ಪೌಡ್ರು ಒಂದೆರಡು ಚಮಚ ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ಇನ್ನೊಂದು ಇದು ಕ್ರೀಮ್ ಬರು ಇದು ಆಗುತ್ತೆ. ಇದು ಒಂದು ಎರಡು ಚಮಚ ಹಾಕಿದರೆ ಸಾಕು, ಟೇಸ್ಟು ಭಾಳ ಚೆನ್ನಾಗಿ ಬರುತ್ತೆ. ಇವಾಗ ಈ ಥರ ಒಂದೇ ಜಾರ್ನಷ್ಟು ಒಂದೇ ಒಂದು ಮಿಕ್ಸಿ ಇದ್ರ ಮೇಲೆ ಹಾಕ್ಕೊಂಡು ಬಂದಿದ್ದೀನಿ. ಈ ಥರ ಬುರು ಬಂದೈತೆ ನೋಡಿರಿ, ಭಾಳ ಚೆನ್ನಾಗಿ ಬಂದೈತಿ. ಇದನ್ನ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಬೌಲಿಗೆ ಹಾಕಿ ಒಂದು ಎರಡು ಅವರು ಮುಚ್ಚಿಡಬೇಕು. ಇದೆಲ್ಲ ಕ್ಲೀನಾಗೆಲ್ಲ ಇದು ಮಾಡ್ಕೊಂಡಾಗಿಮೇಲೆ ಈಗ ರೆಡಿಯಾಗಿದೆ ಇದು. ಇದು ಒಂದು ಕವರ್ ತೊಗೊಂಡು ಹಾಕ್ಕೊಳ್ಳೋಣ. ಕ್ಲೀನಾಗೆಲ್ಲ ಪ್ಯಾಕ್ ಆಗೋಂಥ ಕವರ್ ತೊಗೊಂಡು ಹಾಕೊಳ್ಳೋಣ. ಇಲ್ಲಾಂದರೆ ಕ್ಲೀನಾಗಿ ಮುಚ್ಚಿ ಪ್ಲೇಟು ಮುಚ್ಚು ಮುಚ್ಚುಳ ಇದ್ದರೆ ಅದನ್ನ ಮುಚ್ಚಿ ಇಡ್ಬೋದು. ನಾನು ಅದಕ್ಕೆ ಮುಚ್ಚುಳ ಇಲ್ಲ ಅಂತ ಈ ಥರ ಇದನ್ನ ಪ ಕವರ್ ಹಾಕಿ ಇದನ್ನ ಮುಚ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಗಾಳಿ ಗಾಳಿ ಎಲ್ಲ ಆಡ್ಲಂಗೆ ಹಾಕಬೇಕು. ಈ ಥರ ಎಲ್ಲ ಇಟ್ಟು ಎರಡು ಅವರಲ್ಲಿ ಫ್ರಿಜ್ಜಲ್ಲಿ ಇಡೋಣ. ಒಂದು ಎರಡು ಅವರ್ ಫ್ರಿಜ್ಜಲ್ಲಿಟ್ಟರೆ ಇದಾಗುತ್ತೆ. ಇದು ನೀವು ಫ್ರಿಜ್ಜಲ್ಲಿ ಇಟ್ಬಿಡೋಣ. ಈಗ ಫ್ರಿಜ್ಜಲ್ಲಿ ಇಟ್ಟು ಎರಡು ಅವರ್ ಆದಮೇಲೆ ಈ ಥರ ತೆಗ್ದ ಮೇಲೆ ಸ್ವಲ್ಪ ಆಗಿದೆ ಐಸ್ ಕ್ರೀಮು, ಪೂರ್ತಿಯಾಗಿಲ್ಲ. ಇನ್ನೊಂದು ಸರಿ ಮಿಕ್ಸಿಗೆ ಹಾಕಿ ಮತ್ತೊಂದು ಸರಿ ಇಡೋಣ. ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ಈ ಥರ ಎಲ್ಲ ಆಗಿದೆ ಇದು. ಇನ್ನೊಂದು ಸರಿ ಮಿಕ್ಸಿ ತೊಗೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ಆಗಿದೆ, ಎರಡು ಸರಿ ಸ್ಟಪ್ ಮಾಡೋಕ್ಕಲ್ಲ, ಹಾಗಾಗಿ ಇನ್ನೊಂದು ಸರಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಬಂದಿದ್ದೀನಿ ನೋಡಿರಿ. ಅದೇ ಬೌಲಿಗೆ ಹಾಕ್ಬಿಡೋಣ. ಇಲ್ಲಾಂದರೆ ಐಸ್ ಕ್ರೀಮ್ ಕಪ್ಪಿದ್ದರೆ ಅದರಲ್ಲೇ ಹಾಕ್ಬೋದು, ಇಲ್ಲಾಂದರೆ ಈ ಥರ ಬೌಲಲ್ಲಿ ಹಾಕಿ ಮಾಡ್ಕೋಬೋದು. ನಾನೇನು ಫ್ರೂಟ್ಸ್ ಏನೂ ಹಾಕ್ತಾಯಿಲ್ಲ, ಏನೂ ಹಾಕ್ತಾಯಿಲ್ಲ. ನೀವು ಬೇಕಂದರೆ ಗೋಡಂಬಿ, ಬಾದಾಮಿ ಆ ಥರ ಏನೋ ಸಣ್ಣದೇ ಮಕ್ಕಳು ತಿಂತಾರೆ, ಎಲ್ಲ ತಿಂತಾರೆ ಅಂದರೆ ಹಾಕ್ಕೋಬೋದು. ನಾನು ಹಾಕಿಲ್ಲ.
ಈ ಥರ ರೆಡಿಯಾಗಿದೆ ಇದು ಐಸ್ ಕ್ರೀಮು. ಇನ್ನೊಂದು ಸರಿ ಮಿಕ್ಸಿಗೆ ಹಾಕಿದ್ಮೇಲೆ ಮತ್ತೊಂದು ಸರಿ ಮುಚ್ಚಿ ಇಡಬೇಕು ಇದನ್ನ ಕ್ಲೀನಾಗಿ. ಇದು ನೀವು ಎಂಟು ಅವರ್ ಇಟ್ಟರೆ ಸಾಕು, ಐಸ್ ಕ್ರೀಮ್ ರೆಡಿ ಆಗುತ್ತೆ. ಈ ಥರ ಮುಚ್ಚಿಡ್ತಾ ಇದ್ದೇನೆ ನಾನು. ಮತ್ತೊಂದು ಸರಿ ಎರಡನೇ ಸರಿ ಮಿಕ್ಸಿಗೆ ಹಾಕಿದ ಮೇಲೆ ಈ ಥರ ಮುಚ್ಚಿ ಇಡಬೇಕು. ನೀವು ಮಿಕ್ಸಿಗೆ ಹಾಕಿ ಬಿಡೋಣ್ರಿ. ಆಮೇಲೆ ಈ ಥರ ರೆಡಿ ಆಗುತ್ತೆ ನೋಡಿರಿ, ಐಸ್ ಕ್ರೀಮ್ ರೆಡಿಯಾಗಿದೆ. ಮನೆಯಲ್ಲಿ ಎಷ್ಟು ಸುಲಭ ಬೇಕಾದರೂ ಮಾಡ್ಕೋಬೋದು. ಮನೆಯಲ್ಲೇ ಮೂರು ಸಾಮಗ್ರಿ ಇದ್ದರೆ ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಡ್ಬೋದು ಐಸ್ ಕ್ರೀಮ್. ನಾನು ಐಸ್ ಕ್ರೀಮಿಂದು ಚಮಚ ಇಲ್ಲ, ಹಾಗಾಗಿ ಮನೆಯಲ್ಲಿರುವಂಥ ಚಮಚದಲ್ಲೇ ತೊಗೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಇದು ಬರ್ತೈತಿ. ನೀವು ಆ ಥರ ಮನೇಲಿ ನಿಮ್ಮ ಮನೇಲಿ ಇದೆ ಅಂದರೆ ನೀವು ಅದರಲ್ಲೇ ಹಾಕ್ಕೋಬೋದು. ನಾನು ಈ ಥರ ತೆಗಿತಿದ್ದಾನಲ್ಲ, ಸ್ವಲ್ಪ ಇದು ಆಗ್ತೈತಿ. ಆದ್ರೂ ಫರ್ ರುಚಿ ಮಾತ್ರ ಭಾಳ ಚೆನ್ನಾಗಿ ಬಂದೈತೆ, ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿದೆ. ಹೇಗೆ ಬಂದೈತೆ ಅಂತ ನೋಡಿ ಮಾಡಿ ಕಮೆಂಟ್ ಮಾಡಿರಿ. ಸೂಪರಾಗಿದೆ ಐಸ್ ಕ್ರೀಮ್ ಮಾತ್ರ ಭಾಳ ಚೆನ್ನಾಗಿ ಬಂದೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. Thank you.